Hi friends.
ಎಲ್ಲರಿಗೂ ನಮಸ್ಕಾರ. Rekha Shuchi Ruchi ಚಾನಲ್ಗೆ ಸ್ವಾಗತ ಸುಸ್ವಾಗತ. ಬೇಗ ಬೇಗ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಶೇರ್ ಮಾಡಿ, ವಿಡಿಯೋಸ್ ಲಿಂಕನ್ನು ಬೇರೆಯವ್ರಿಗೂ ಸಹ ಸೆಂಡ್ ಮಾಡಿ. ನಾನು ಈ ದಿನ ನಿಮಗೆ ಒಂದು ಆಲೂಗಡ್ಡೆ ಒಂದು ಮೊಟ್ಟೆಯನ್ನು ಬಳಸಿ ಈಸಿಯಾಗಿ breakfast ಮಾಡೋದು ಹೇಗೆ ಅಂತ ಹೇಳಿ ಹೇಳ್ಕೊಡ್ತಾ ಇದ್ದೀನಿ. ನೋಡಿ, ಒಂದು ಆಲೂಗಡ್ಡೆಯನ್ನು ತೆಗೆದುಕೊಂಡು ಚೆನ್ನಾಗಿ ತೊಳೆದು ಸಿಪ್ಪೆಯನ್ನು ನಾನು ತಕ್ಕೊಳ್ತಾ ಇದ್ದೀನಿ. ನೀಟಾಗಿ ನೀವು ಈ ರೀತಿಯಲ್ಲಿ ಸಿಪ್ಪೆಯನ್ನು ತಗೋಬೇಕು. ಸಿಪ್ಪೆಯನ್ನು ತೆಗೆದ ನಂತರ ನಾವು ತೆಂಗಿನಕಾಯಿ ಕ್ಯಾರೆಟ್ ತುರಿತೀವಲ್ಲ, ಆ ಒಂದು ಉಪಕರಣವನ್ನು ಬಳಸಿ ಚೆನ್ನಾಗಿ ಆಲೂಗಡ್ಡೆಯನ್ನು ತುರ್ಕೋಬೇಕು. ಈಸಿಯಾಗಿ ಆಲೂಗಡ್ಡೆಯನ್ನು ತುರ್ಕೋಬೋದು, ಏನು ಕಷ್ಟ ಆಗೋದಿಲ್ಲ. ಕ್ಯಾರೆಟ್ ತುರಿ ಬೀಳೋ ರೀತಿಯಲ್ಲಿ ಇದ್ದರೆ ಸಾಕು. ಆಲೂಗಡ್ಡೆಯ ಒಂದು ತುರಿ ನೋಡಿ, ಆಲ್ಮೋಸ್ಟ್ ಅಲ್ಲಿ ತುರಿದಿದ್ದು ಆಗ್ತಾನೇ ಇದೆ. ಎಷ್ಟು ಬೇಗ ತುರ್ಕೊಬಿಟ್ವಿ ಅಂತ ಹೇಳಿ ಒಂದು ಎರಡು ನಿಮಿಷದಲ್ಲಿ ಈಸಿಯಾಗಿ ನಾವು ತುರ್ಕೋಬೋದು. ಈ ರೀತಿಯಾಗಿ ಆಲೂಗಡ್ಡೆ ತುರಿದ ನಂತರ ನೋಡಿ ಹೇಗೆ ಕಾಣಿಸ್ತಾ ಇದೆ ಅಂತ ಹೇಳಿ ಆಲೂಗಡ್ಡೆ ತುರಿ. ಈಗ ಒಂದು ಬೌಲನ್ನು ತಗೊಂಡು ಒಂದು ಮೊಟ್ಟೆಯನ್ನು ನಾನು ಆ ಬೌಲೊಳಗೆ ಹಾಕ್ಕೊಳ್ತಾ ಇದ್ದೀನಿ. ನಂತರ ಒಂದು ಸ್ಪೂನನ್ನು ಬಳಸಿ ಆ ಮೊಟ್ಟೆಯನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೋತಾ ಇದ್ದೀನಿ. ಯೆಲ್ಲೋ ಮತ್ತು ವೈಟು ಮಿಕ್ಸ್ ಆಗಬೇಕು ಆ ರೀತಿಯಲ್ಲಿ. ನಂತರ ಅದಕ್ಕೆ ತುರಿದು ಇಟ್ಕೊಂಡಿರುವಂತಹ ಒಂದು ಆಲೂಗಡ್ಡೆಯನ್ನು ಸೇರಿಸ್ತಾ ಇದ್ದೀನಿ. ಆಲೂಗಡ್ಡೆಯನ್ನು ಸೇರಿಸಿದ ನಂತರ ಅರ್ಧ ಸ್ಪೂನಷ್ಟು ಮೆಣಸಿನ ಪುಡಿಯನ್ನು ನಾನು ಹಾಕ್ಕೊಳ್ತಾ ಇದ್ದೀನಿ. ನಂತರ ಅರ್ಧ ಸ್ಪೂನು ಚಿಲ್ಲಿ ಪೌಡರ್, ಅರ್ಧ ಸ್ಪೂನು ಪುಡಿ ಉಪ್ಪನ್ನು ಬಳಸ್ತಾ ಇದ್ದೀನಿ. ರುಚಿಗೆ ತಕ್ಕಷ್ಟು ನೋಡಿ ಉಪ್ಪನ್ನು ಹಾಕ್ಕೊಳ್ಳಿ. ಚೆನ್ನಾಗಿ ಮಿಕ್ಸ್ ಮಾಡಿ ಎಲ್ಲ ಒಂದು ಮಿಶ್ರಣ ಹೊಂದುವ ರೀತಿಯಲ್ಲಿ ಮಿಕ್ಸ್ ಆದ ನಂತರ ಈ ಒಂದು ಆಲೂಗಡ್ಡೆ ಮೊಟ್ಟೆಯ ಅಂಶ ಈ ರೀತಿಯಾಗಿ ನಿಮಗೆ ಕಾಣಿಸ್ತಾ ಇದೆ, ನೋಡ್ತಾ ಇರ್ಬೋದು. ನಂತರ ಒಂದು ತವವನ್ನು ಇಟ್ಟು ತವಾ ಕಾಯ್ದ ನಂತರ ಒಂದು ಅರ್ಧ ಸ್ಪೂನು ಬೆಣ್ಣೆಯನ್ನು ನಾನು ಬಳಸ್ಕೋತಾ ಇದ್ದೀನಿ. ಬೆಣ್ಣೆ ಬಳಸ್ತೇ ಇಲ್ಲ ಅಂದವರು ಎಣ್ಣೆಯನ್ನು ಉಪಯೋಗಿಸ್ಕೊಂಡು ತಯಾರಿಸ್ಕೋಬೋದು. ಲೋ ಫ್ಲೇಮಲ್ಲೇ ಇಟ್ಕೊಳ್ಳಿ ಆದಷ್ಟು ತವಾ ಬಿಸಿಯಾಗುವವರೆಗೂ. ನಂತರ ಈ ಒಂದು ಮಿಶ್ರಣವನ್ನು ತವಾ ಮೇಲೆ ಸುರಿದು ಸ್ಪೂನಿಂದನೇ ಸ್ಪ್ರೆಡ್ ಮಾಡ್ಕೊಳ್ಳಿ. ಎಕ್ಸ್ಟ್ರಾ ಎಣ್ಣೆ ತುಪ್ಪ ಹಾಕುವಂತಹ ಅವಶ್ಯಕತೆ ಇಲ್ಲ. ಹಾಗೆಯೇ ಚೆನ್ನಾಗೇ ಬೇಯುತ್ತೆ ಮತ್ತು ಯಾವುದೇ ರೀತಿಯಲ್ಲೂ ಇದು ತಳ ಹಿಡಿಯೋದಿಲ್ಲ.
ಸ್ವಲ್ಪ ಒಂದು ಎರಡು ನಿಮಿಷ ಬೇಯೋದಕ್ಕೆ ಬಿಡಿ. ನಂತರ ಮತ್ತೊಂದು ಸೈಡ್ಗೆ ತಿರುಗಿಸಿ ಆ ಭಾಗವನ್ನು ಚೆನ್ನಾಗಿ ಬೇಯಿಸ್ಕೊಳ್ಳಿ. ಆಲೂಗಡ್ಡೆ ತುರಿದು ಹಾಕಿರೋದ್ರಿಂದ ಬೇಗನೆ ಬೆಂದು ಬೆಂದ್ಬಿಡುತ್ತೆ, ಜಾಸ್ತಿ ಟೈಮೇನು ಹಿಡಿಯೋದಿಲ್ಲ. ಒಂದು ಹತ್ತು ನಿಮಿಷದಲ್ಲಿ ನೀವು ಈ ಒಂದು ರೆಸಿಪಿಯನ್ನು ನಿಮ್ಮ ಮನೆಯಲ್ಲಿ ಈಸಿಯಾಗಿ ಪ್ರಿಪೇರ್ ಮಾಡ್ಕೋಬೋದು. ಮಕ್ಕಳ ಸ್ನ್ಯಾಕ್ಸ್ಗೂ ಕೂಡ ಹಾಕ್ಬೋದು. ಏನು ಮಾಡೋದಪ್ಪ ಸ್ನ್ಯಾಕ್ಸ್ ಅಂತಿರ್ತೀರಲ್ವ, ಇದು ಈಸಿಯಾಗಿ ಮಾಡ್ಕೊಡ್ಬೋದು. ತುಂಬ ಟೇಸ್ಟಿಯಾಗಿರುತ್ತೆ ತಿನ್ನೋದಕ್ಕೆ, ಮಕ್ಕಳು ಇಷ್ಟಪಟ್ಟು ತಿಂತಾರೆ. ಗೊತ್ತಾಯ್ತಲ್ಲ ಮಾಡೋದು ಹೇಗೆ ಅಂತ ಹೇಳಿ. ನೀವು ಸಹ ನಿಮ್ಮ ಮನೆಯಲ್ಲಿ ಈ ಒಂದು ವಿಧಾನದಲ್ಲಿ ಈ ರೆಸಿಪಿಯನ್ನು ಮಾಡಿ. Thank you.